ಅವಳು ಏನಾದರೂ ಒಂದು ಪೋಸ್ ಕೊಟ್ಟೇ ಕೊಡ್ತಾಳೆ ಸರ್, ನಿಶು ಒಂದು ಪೋಸ್ ಕೊಡು ಅಂದರೆ.
ಹ್ಮ್
ಬಟ್ ಅವಾಗ ಅವಳು ಮೂಡಿರಲಿಲ್ಲ, ಅಮ್ಮ ನಿದ್ದೆ ನಿದ್ದೆ ಅಂತ ಅಂದ್ಲು. ಅದಕ್ಕೂ ಬಿಫೋರ್ ನಾನು ಬೇಜಾನ್ ಮಾಡಿದ್ದೀನಿ ಸರ್, ಅದು ಬ್ಲಡ್ ಎಲ್ಲ ಇರುತ್ತಲ್ಲ ಫುಲ್, ಇವಳು ಅದನ್ನು ಎಂಜಾಯ್ ಮಾಡ್ತಿರೋದು ಅದೆಲ್ಲ ಕ್ಲಿಪ್ಸು ನಾನು ಅದನ್ನು ಪ್ರೀವಿಯಸ್ಸಲ್ಲಿ ನಾನು ನಿಮಗೆ ಒಂದ್ಸರಿ ತೋರಿಸ್ತೀನಿ.
ಹ್ಮ್ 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 ಹ್ಮ್.
ಸೊ ಜನಗಳು ನೆಗೆಟಿವ್ ಮಾತಾಡ್ತಿದ್ದಾರೆ ಅಲ್ವಾ, ಅದು ಅವರಿಗೆ ಅರ್ಥ ಆಗ್ಬೋದು ಇದರಿಂದ. ಸೊ ನಿದ್ದೆ ನಿದ್ದೆ ಅಂತ ಅಂತಿದ್ದಾಳೆ ಪ್ರತಿ ಸರಿ ಸರ್. ಎಲ್ಲರ್ಕಿಂತ ಲಾಸ್ಟು ನನ್ನ ಮಗಳದ್ದು ಕ್ಲೋಸಪ್ ಇಟ್ಕೊತಾರೆ. ಬಟ್ ನಾನು ಯಾವತ್ತೂ ಕೇಳಿಲ್ಲ ಯಾಕೆ ನೀವು ಈ ಥರ ಮಾಡ್ತೀರಾ ಅಂತ. ನನಗಿದು ಹೊಸ ಎಕ್ಸ್ಪೀರಿಯೆನ್ಸು, ನಾನು 100% ನಾನು ಕೊಡಬೇಕು, ಕಷ್ಟಪಟ್ರೇ ಅಲ್ವಾ ಮುಂದೆ ರಿಯಲ್ ಒಂದು ಸ್ಟಾರ್ ಆಗಿ ನಾವು ಆಗ್ಬೋದು. ಬಟ್ ಅದರಿಂದ ನಾವೇನು ಕಷ್ಟಪಡ್ತಿದ್ದೀವಿ ಅದು ಜನಗಳಿಗೆ ಅರ್ಥ ಆಗಲ್ಲ. ಸೊ ಅವತ್ತೂ ಅಷ್ಟೇ ಬೆಡ್ ಮೇಲೆ ಮಲಗಿರ್ತಾಳೆ, ಆಪ್ರೇಷನ್ ಸೀನ್ ನಡೀತಾ ಇರುತ್ತೆ, ಅದೆಲ್ಲ ಲೈಕ್ ಮಾಮೂಲಿ ಡೂಪೆ, ಒಂದು ಲೈಟ್ ಹಾಕಿರ್ತಾರೆ, ಅದೂ ಸರ್ ಅವಳ ಮೇಲೆ ಬೀಳ್ತಾ ಬೀಳ್ತಾ ಜಸ್ಟು ಅವ್ರು ಏನು ಡಾಕ್ಟರ್ ಇರ್ತಾರೆ ಅವ್ರು ಹಿಂಗೆ ತಳ್ತಾರೆ ಸರ್, ಇಲ್ಲಾಂದರೆ ಎಕ್ಸಾಕ್ಟ್ ಅವಳ ಹೊಟ್ಟೆ ಮೇಲೆ ಬೀಳ್ತಿತ್ತು, ಇವಳು ಹೊಟ್ಟೆ ಮೇಲೆ ಬೀಳ್ತಿತ್ತು ಸರ್.
ಇವ್ರ ಟೈಮಲ್ಲಿ ಬೀಳ್ತಿತ್ತು.
ಅದು ಯಾರಿಗೂ ಗೊತ್ತಿಲ್ಲ ಇನ್ನೂ, ಬಟ್ ಅದು ನಾನು BTS ಅಲ್ಲಿ ಮಾಡ್ಕೊಂಡಿರ್ಲಿಲ್ಲ. ಅದು ಸೆಕೆಂಡ್ ಇನ್ಸಿಡೆಂಟ್ ನಡೀತು. ಅವಳಿಗೆ ಎಷ್ಟು ನಿದ್ದೆ ಬರ್ತಿದೆ ಅಂತ ಅಂದ್ರೂ ಅವ್ರು ಬಿಟ್ಟಿಲ್ಲ. ಜನಗಳು ಕೇಳ್ತಾರೆ, ಮತ್ತು ನಿನ್ನ ಮಗಳು ಅಷ್ಟು ನಿನಗೆ ಅವಳಿಗೆ ಏನಕ್ಕೆ ರಿಸ್ಕ್ ಕೊಡ್ತಿದ್ಯಾ, ಅವಳು ಆ ಥರ ಮಾಡಿದ್ರು ಏನಕ್ಕೆ ನೀನು ಈ ಥರ ಮಾಡ್ತಿದ್ಯಾ, ನಮ್ಮ ನಿಶು ಏನು ನಾನು ಮಾಡೋದೇ ಇಲ್ಲ ಅಮ್ಮ, ನನಗಿದು ರಿಸ್ಕ್ ಆಗ್ತಿದೆ ಅಂತ ಅವಳು ಯಾವತ್ತೂ ಹೇಳಿಲ್ಲ.